ನಿರೋಧ.
ಬತ್ತವ್ರೆ ನಿಮ್ಮ ಅಕ್ಕ.
ಅಕ್ಕ ಬಂದ್ರು.
ಹೊಸ
ಅಯ್ಯೋ, ಆಕ್ಟಿಂಗ್ ಮಾಡ್ತೀಯ.
ಓಹೋ ಕರ್ನಾಟಕ, ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಏನಾರು ಸ್ಪೆಷಲ್ ಆಗಿರೋ ಕಂಟೆಂಟ್ ತಗೊಂಬರೋಣ ಅಂದ್ಬಿಟ್ಟು ನಾನಿವತ್ತು ಬ್ಲೈಂಡ್ ಆಗಿರ್ತೀನಿ. ಅಂದರೆ ಕಣ್ಣಿಗೆ ಟೇಪ್ ಹಾಕೊಂಡು ಸುಮಾರು ಜನ ಮಾಡಿದ್ರು ನೋಡಿದ್ದೆ. ಆದರೆ ಟಾಸ್ಕ್ಗಳು ಈ ಥರ ಒಂದು ಸ್ವಲ್ಪ ಸೈಕಾಗಿರಲಿ ಅಂದ್ಬಿಟ್ಟು ನಾನು ಡಿಫ್ರೆಂಟ್ ಆಗಿರಲಿ ಅಂದ್ಬಿಟ್ಟು ಬಂದಿದ್ದೀನಿ. ಇವಾಗ ಶರತ್ಚಂದ್ರ ಶರಣ ಅವರು ಒಂದು ಸ್ವಲ್ಪ ಸ್ವಲ್ಪ ಟಾಸ್ಕ್ ಕೊಡ್ತಾರೆ. ಒಂದು ಇವಾಗ ಅವಲೇ ಟೈಮ್ 5 ಗಂಟೆ 5:30 ಆಗ್ಬಿಟ್ಟೈತೆ. ಇವತ್ತು ಹಬ್ಬ ಆಯಿತು, ಬೆಳಗ್ಗೆ ಬೇಗ ಬರೋಕ್ಕಾಗಲಿಲ್ಲ. ಶರತ್ಚಂದ್ರ ಶರಣ್ ಅವರು ಇಬ್ಬರು ನನಗೊಂದು ಟಾಸ್ಕ್ ಕೊಡ್ತಾರೆ, ಅದನ್ನು ಕಂಪ್ಲೀಟ್ ಮಾಡಬೇಕು. ಅದು ಬ್ಲೈಂಡ್ ಆಗಿರಬೇಕು, ಕಣ್ಣಿಗೆ ಏನಾರ ಹಾಕಿರಬೇಕು. ಅದೇ ಸೌತೆಕಾಯಿ ಹಾಕೋ ಥರ ಫೇಶಿಯಲ್ ಮಾಡಿಸ್ಕೋಬೇಕಾರೆ ಆ ಥರ ನಾನು ಏನಾರು ಇಲ್ಲಿಗೆ ಹಾಕಬೇಕು. ನೋಡಿ ಈ ಥರ ಮಾಡಬೇಕು. ಶರಣ್ ಈ ಕಡೆ ಈ ಕಡೆ, right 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 right, ಹಾಂ ಹಾಂ ಅಲ್ಲೇ ಹೊಂಟೋಗು, ಬರಬೇಡ ಇನ್ನು ವಾಪಸ್ಸು. ಈ ಥರ ನಾನು ಮಾಡಬೇಕಂತೆ. ನೋಡಿ ಬನ್ನಿ, ಏನೋ ಟ್ರೈ ಮಾಡ್ತೀನಿ. ಈ ಹೆವಿ ಭಯ ಆಯ್ತಿರೋದೇನಂದರೆ ಇವ್ರು ಸಿಟಿ ಒಳಗಡೆ ತಗೋಬಿಟ್ಟು ಎಲ್ಲೆಲ್ಲ ಬಿಟ್ಟು ಓಡೋಗ್ಬಿಟ್ರೆ ನನಗೇನು ಗತಿ ಅಂತ. ಬನ್ನಿ ಟ್ರೈ ಮಾಡೋಣ. ನಿಮಗೆ ಎಂಟರ್ಟೈನ್ ಮಾಡೋಕ್ಕೆ ನಾನಿರೋದು. ಬನ್ನಿ
ಏ ಪ್ರಾಕ್ಟೀಸ್ ಮಾಡ್ತೀನಿ ಕಣ, ಹಂಗೆ ಹೆಂಗೆ ಅನಿಸ್ತದೆ ಅಂತ ನೋಡಕ್ಕೆ.
ಮಾಡು
ಏ ಬೇಡ ಬೇಡ ಬೇಡ.
2008.
ಗುರು. ಅಂಟಿಸ್ತವ್ರೆ, ಭಯ ಆಯ್ತೈತೆ ನನಗಂತೂ. ಇದಕ್ಕೆ ಬೇರೆ 20 ರೂಪಾಯಿ 30 ರೂಪಾಯಿ ಕೊಟ್ಬಿಟ್ಟು ತಂದಂಗಾಯ್ತು.
ಎಲ್ಲ ಬೆಳ್ಳ ಬೆಳ್ಳ ಕಾಣಿಸ್ತೈತೆ. ನಾನು ಬೆಳ್ಳಗಾಗಿದ್ರೆ ಚೆನ್ನಾಗಿರ್ತದೆ. ಕಣ್ಣು ಮುಚ್ಚು, ಬೆಳ್ಳ ಬೆಳ್ಳ ಕಾಣಿಸ್ತೈತೆ ಅಂದ್ರೆ ನಿಂಗೇನು ಕಾಣಿಸ್ಬಾರ್ದು. ಹೆಂಗೋ ಹಿಂಗ ದೌಡಿದ ದೌಡಿದ ಉದ್ದ ಎಕ್ಸ್ ಅಲ್ಲ ಇಂಟು ಮಾಡ್ಕೊಳ್ಳಿ. ಎಕ್ಸ್ ಎಕ್ಸ್ ಹಾಕು. ಒಂಚೂರು ಉದ್ದನೇ ಇದ್ದು ಕೆನ್ನೆ ಗಂಟ ಬೇಡ, ಕಣ್ಣಿಗೆ ಎಂಡಲ್ಲಿ. ಆಯ್ತು, ನಾನು ಪೈರೇಟ್ ತರ ಕಾಣಿಸ್ತಲ್ವಾ? ಏ ಪೈರೇಟ್ ಕಪ್ಪ ಕಾಣ್ತಾನೆ, ಬಿಳಿ ಹಾಕೊಂಡಿದ್ಯಾ? ನಾನು ಸ್ವಲ್ಪ ಬೆಳಗಿದ್ದೀನಿ ಅದಕ್ಕೆ. ನನಗೊಂಥರ ಅನಿಸ್ತೈತೆ, ಒಳಗಡೆ ಪುಕ್ಕ ಪುಕ್ಕ ಅನಿಸ್ತೈತೆ. ಗೊತ್ತು ಗೊತ್ತು, ನನಗೆ ಹೆಂಗೆ ಅನಿಸ್ತದೆ ಅಂತ ನನಗೆ ಗೊತ್ತು.
ಪುಸ್ಕ ಪುಸ್ಕ ಅನ್ನಿಸ್ತಿಲ್ವಾ?
ಏನಂದೆ ಇನ್ನೊಂದ್ಸಲ?
ಗುರು ಏನೋ ಡಿಫ್ರೆಂಟ್ ಇವತ್ತು ಪ್ಲ್ಯಾನ್ ಇದ್ದಿದ್ದೆ ಬೇರೆ ಏನೋ ಮಾಡಬೇಕು ಅಂದ್ಕೊಂಡಿದ್ದು. ಈ ಲಾಸ್ಟ್ ಮೂಮೆಂಟಲ್ಲಿ ಇದು ಚೆನ್ನಾಗೈತೆ ಅನ್ನಿಸ್ತು. ಇದು ಪ್ಲ್ಯಾನ್ ಇತ್ತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ. ಏಯ್
ಇರೋ ಇರೋ.
ಓ ಓ ಓ
My aim is to become a successful person in the future.
ಏನೋ ಒಂಥರ ಆಯ್ತೈತಿ.
ನೋಡಿ ಪಪ್ಪ ಹತ್ತಪ್ಪ ಮುಂದೆ ಐತೆ.
ಓಹ್
ಯೋ, ಮುಂದೆ ಬಾ ಅಂದ್ರೆ ಹತ್ತಾಗೋಯ್ತವ್ರೆ. ಇಲ್ಲ ಹತ್ತೋ, ಇದು ಹಿಂದೆ ಬಂದು ಹತ್ತೋ. ಇದು
Touching, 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 touching.
Acting ಮಾಡ್ತೀವಿ. ಆಕ್ಟಿಂಗ್ ಮಾಡ್ತೀವಿ.
ಗಾಬರಿ ಐತೈತಿ ಕಣೋ.
ಹುಷಾರು, ನಿಧಾನ ಹೋಗಲು ಭಯ ಆಗ್ತೈತೆ. ಉಯ್, ನೋಡಿ ನಿಧಾನ.
ಇಳಿಲ್ಲ.
ಹ್ಞೂ ಇಳಿ ಇಳಿ.
ಪ್ಯಾಂಟ್ ಲೂಸೈತೆ.
ಬಾ ಬಾ ಬೇಗ ರೋಡ್ ದಾಟು ಬಾ.
ಬಾ.
ಹೌದಾ? ಹಾಂ, ಇಟ್ಕೋ ಕೈಯ. ವಿಡಿಯೋ ಮಾಡ್ರು.
ಮಾಡ್ದನ್ ಬಾರೋ, ಗಾಡಿ ಬದೈತೆ ಬಾರೋ, ತಿರ್ಗೋ.
ಬಾರೋ.
ಹ್ಞೂ ರೈಟ್ ಅನ್ನೋ ತಿರ್ಗೋ.
ರೈಟರ್ ರೈಟರ್.
ನೀ ಹೋಗು ಮುಂದಕ್ಕೆ ಹೇಳ್ತೀನಿ, ಹಿಡ್ಕೊಂಡಿರ್ತೀನಿ ಬರಪ್ಪ ನೀನು. ನಡಿಯಪ್ಪ.
ಏಯ್, ಇಲ್ಲೇನೋ ಐತೆ ಇಲ್ಲಿ,
ಓ ಮಣ್ಣು ಐತೆ ಕಣೋ, ನಡಿಯೋ. ನಾ ಕರ್ಕೊ ಹೋಯ್ತೀನಿ ಅಂದಮೇಲೆ ಸುಮ್ಮನೆ ಬರಬೇಕು.
ವಿಡಿಯೋ ಮಾಡ್ತಿದ್ಯಾ?
ಹ್ಞೂ ಮಾಡ್ತಾನೆ ನಡಿ.
ಆದ್ರೂ ಗುರು, ಆ ಅಣ್ಣ ಸಖತ್ ಮುಗ್ದ. ನಿಮ್ಗೆ ಶರಣ ವಿಡಿಯೋ ಮಾಡಲ ಟೈಮ್ ಸರಿಯಾಗಿ. ಆ ಅಣ್ಣ ಸಖತ್ ಮುಗ್ದ ಬಂದ್ಬಿಟ್ಟು ಆಪ್ರೇಷನ್ ಮಾಡಿದ್ಯಾ, ಒಳ್ಳೇದಾಗ್ಲಿ,
ಏನಂದೆ ಇನ್ನೊಂದ್ಸಲ?
ಬಂದ್ಬಿಟ್ಟು ಆಪರೇಷನ್ ಮಾಡಿದ್ಯಾ, ಒಳ್ಳೇದಾಗ್ಲಿ.
ಬೇಗ ಕಣ್ ಸರಿ ಹೋಗ್ಲಿ ಅಂತೆಲ್ಲ ಹೇಳಿದ್ರು. ಖುಷಿ ಆಯಿತು. ಆದರೆ ಅವ್ರು ಮುಗ್ದತನ ಏನು ಹೇಳಲಿ, ಅವ್ರು ನಾನು ನಿಜ ಅನ್ಕೊಬಿಟ್ಟವ್ರೆ,
ಇಲ್ಲಿಬ್ರು ಇಲ್ಲೊಂದಿಬ್ರು ಅವರೇ ಇರು.
ನನ್ಗೆ ಆಪ್ರೇಷನ್ ಆಗಿರೋದು ವ್ಲಾಗ್ ಅಂತ. ಆಮೇಲೆ ಹೇಳ್ದೆ, ಅಂಕಲ್ ಇಲ್ಲ ವೀಡಿಯೋ ಅಂತ ಹೇಳ್ದೆ.
ಎಲ್ಲ ಹೋಗದ ಪೊಲೀಸರು ಕರ್ಕೊ ಹೋಗದ. ನಡಿ,
ಚಪ್ಪಲಿ ಬಿಡು, ಇಲ್ಲೇ ಬಿಡ್ಲಾ?
ಚಪ್ಪಲಿ ಹಾಕ್ಬಿಡ್ತೀನಿ ನಡಿಯೋ ನಡಿಯೋ.
ಲೇ ಮಗ ಹುಷಾರ್ ಕಣಲು,
ಲೋ ಕರ್ಕೊ ಹೋಯ್ತೀನಿ ಬರಪ್ಪ ನೀನು ಸುಮ್ಮನೆ
ಎಂಥ ಸೈಕ್ ಗುರು
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ಇವತ್ತು ದಿನ ಮಾತ್ರ ಸಖತ್ ಸೈಕ್ ಐತೈತೆ ನನಗಂತೂ. ಇವತ್ತಿನ್ನು ಎಂತೆಂಥ ಟಾಸ್ಕು. ಇವಾಗ ದೇವಸ್ಥಾನದೊಳಗೆ ಹೋಗ್ಬಿಟ್ಟು ಬರ್ಬೇಕಂತೆ, ಇಲ್ಲಿಗಂಟು ಡ್ರಾಪ್ ಕೊಟ್ಟವ್ರೆ, ಇಲ್ಲಿ ಮುಂದಕ್ಕೆ
ನಡಿ. ಹೇಳ್ತೀನಿ, ನೀನು ಇನ್ನೂ ಮುಂದಕ್ಕೆ ಹೋಗ್ಬೇಕು ನಡಿ.
ಎಲ್ಲ ಕತ್ಲೆ ಕತ್ಲೆ ಕಣಲು. ಓ ಒಳಗಡೆ ಬಂದ್ವು, GB gate ಒಳಗೆ ಗುರು, GB gate ಒಳಗಡೆ ಬಂದ್ವಿ.
ಈ ಕಡೆ ಈ ಕಡೆ ಬಾ, ಈ ಕಡೆ ಬಾ.
ಏ ಇಲ್ಲಿ ಕಲ್ಲೈತೆ ನನಗೆ ಗೊತ್ತು, ಅನುಭವ ಐತೆ ಮಚ್ಚ.
ನಿಮ್ಮ ಅಕ್ಕ ಬರ್ತಾವ್ರೆ, ನಿಮ್ಮ ಅಕ್ಕ ಹಸಗಳು.
ತಿರುಗು ಸ್ವಲ್ಪ. ಅಕ್ಕ ಬಂದ್ರು
ಓಯ್ ಓಯ್ ನೋ, ಹೊಸ ಬರ್ತದೆ, ಸೈಡ್ ಕರ್ಕೊಡು.
ಬಾ ನೀನು.
ಓಯ್ ತಿವ್ದು ಬಿಡತ್ ಕಣು, ತಿವ್ದು ಬಿಡತ್ ಕಣು, ಏನಾಯ್ತೆ ಇಲ್ಲಿ?
ಏ ಬಿದೋಯ್ತಿಯ ನಿಂತ್ಕೊ ನೀನು. ಅಕ್ಕ ಅಕ್ಕಂದಿರೋಯ್ತಾರೆ
ಉಯ್ ಲೋ ಲೋ
ಬಂದೋಯ್ತಾರೆ ಹಿಂದೆನೆ ಹೋಯ್ತಾರೆ. ಲೋಕ್ ನಿಂತ್ಕೊಳ್ಳೋ ಸುಮ್ಮನೆ ನೀನು, ಬಿದೋಗ್ಬೇಡ. ನಿನ್ಕಿಂತ ನಾವು ಮೇಂಟೈನ್ ಮಾಡೋದೇ ಸಾಕಾಗೈತೆ ಇಳಿ ಕಿಳಿಕೆ.
ಹೋದ್ವಾ?
ಹ್ಞೂ ಹೋದ ಕಣೋ.
ಬರೀ ಎಸ್ಗಳು ಹೋದ್ವಾ?
ಹ್ಞೂ ಮತ್ತೆ ನಿಮ್ಮ ಅಕ್ಕಂದಿರೆಲ್ಲ ಹೋಗಿದ್ದು.
ಅಕ್ಕ ಅನ್ಬೇಡಪ್ಪ, ಮೇಡಮ್ ಅನ್ನು, ಕಾಲಿ ಮ್ಯಾಮ್.
ನಡಿ.
ನಿಜವಾಗ್ಲೂ ನೋಡೋದ್ಕೂ ಈ ದೃಷ್ಟಿಯಿಂದ ನೋಡೋದಕ್ಕೂ ಭಾರಿ ವ್ಯತ್ಯಾಸ ಐತೆ ಅಲ್ವಾ?
ಹಾಂ ಹಂಗೆ ನಡಿ, ನಾವು ಹೋಗಿರ್ತೀವಿ ಬಾ.
ಅಯ್ಯ ಶರಣ ಹೋಗ್ಬೇಡ.
ಆಯ್ತು ಬಾ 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 ಬಾ.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ಉಯ್ ಉಯ್
ಏನು ಮುಂದಕ್ಕೆ ಕೇಳಿಸೋದನ? ಬರ ಬರ, ನಾ ಹೇಳ್ತೀನಿ, ಡೈರೆಕ್ಷನ್ ಫಾಲೋ ಮಾಡು. ರೈಟ್ ತಿರ್ಗೋ.
ಹಾಂ,
ಹಾಂ ಸ್ಟ್ರೈಟ್ ನಡಿ. ಮೆಟ್ಲು ಗಿಟ್ಲು ಏನಕ್ಕೆ ನಡ್ಕೋಬೇಕು ಸ್ವಲ್ಪ. ರೈಟ್ ತಿರ್ಗೋ, ರೈಟ್ ತಿರ್ಗೋ, ರೈಟ್ ತಿರ್ಗೋ, ರೈಟ್ ತಿರ್ಗೋ, ರೈಟು ರೈಟ್ ಯಾವ್ದು ಎಷ್ಟಾದ್ರು ಗೊತ್ತಿಲ್ವಲ್ಲ.
ಅದ್ಯಾಕೆ ಬಂದ್ಬಿಡು.
ಆದರೂ ಗುರು, ಇವತ್ತಿನ ವ್ಲಾಗು ಮಾತ್ರ ಸಖತ್ತಾಗಿರ್ತದೆ, ಎಂಟರ್ಟೈನಿಂಗ್ ಆಗಿರ್ತದೆ. ನಾನು ಸ್ವಲ್ಪ ರಿಸ್ಕಲ್ಲಿದ್ದೀನಿ, ನನ್ನ ಜೀವದ ಮೇಲೆ ಭಾರಿ ಆಸೆ ಐತೆ. ಇನ್ನೂ ಚಿಕ್ಕ ವಯಸ್ಸು, ಮದುವೆ ಆಗಿಲ್ಲ, ಇನ್ನು
Very interesting, but I don't care.
ಮದುವೆ ಆಗಬೇಕು ಅಂತ ಕನ್ಸೈತೆ ಒಳ್ಳೆ ಹುಡುಗಿನ.
ಆ ಒಂದು, ಆ ಎರಡು, ಆ ಮೂರು, ಆ ಬಾಗಿಲು.
ನಮ್ಮ ಅಪ್ಪ ಅಮ್ಮ. ಏಯ್ ಏನೋ ಐತೆ ಇಲ್ಲಿ
ಏಯ್, ಈ ಒಳೆ ಬಿದ್ದೈತೆ ಕಣೋ.
ಹಿಂಗ ಜನ ಜಾಸ್ತಿ ಅವ್ರೇನು.
Sharath, what happen? I push him.
ಏಯ್ ಸುಮ್ಮನಿರು ಶರಣ.
Right ಬಾ, ಒಂದು 20 ಹೆಜ್ಜೆ ಇಡ್ಬೋದು ನೀನು.
ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು.
ಹೌದಾ?
ಇಲ್ಲ, ಇನ್ನೊಂದು ಯಾವ್ದು ಮಾಡೋದ? ಅಲ್ಲಿ ಮನೆ ಮಿಂಡ ಹತ್ರ ಎಳ್ಕೊಂಡೋಗದ?
ಏ ಕುತ್ಕೊಳ್ಳ.
ಮಾತಾಡೋ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಏ ಗುರು, ರಿಯಲ್ ಲೈಫಲ್ಲಿ ಹೇಗಿರ್ತಾರೋ ನನಗಂತೂ ಯಪ್ಪ, ನಾವು ನೋಡಿದಾಗ ಏನಿಸ್ತದೆ, ಇವ್ರ ಲೈಫು ಸುಲಭವಾಗಿರ್ತದೆ, ಬರೀ ಕಣ್ಣೊಂದು ಅಷ್ಟೇ ಅಲ್ವಾ ಕಾಣೋದು, ಏನು ಕತ್ಲಾಗಿರ್. ಎಲ್ಲಿದ್ದೀರಾ? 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 ಹಾಂ, ನಾವು ಅಂದ್ಕೊತೀವಿ, ಆದರೆ ಅನುಭವ ಆದಾಗಲೇ ಗೊತ್ತಾಗೋದು ಅದೇನು ಅಂತ. ಮತ್ತು ಡಿಸ್ಕ್ಲೈಮರ್ ಏನಂದರೆ, ಸಾರಿ, ಏನಂದರೆ ಇಲ್ಲಿ ನಾವು ಎಂಟರ್ಟೈನ್ಮೆಂಟ್ ಪರ್ಪಸ್ಗೋಸ್ಕರ ಮಾಡ್ತಿರೋದು, ಯಾರಿಗ ಅವಮಾನ ಮಾಡೋಕ್ಕೋಸ್ಕರ, ತೊಂದರೆ ಮಾಡೋಕ್ಕೋಸ್ಕರ ಮಾಡ್ತಿಲ್ಲ, ನಿಮ್ಗೆ ಎಂಟರ್ಟೈನ್ಮೆಂಟ್ ಕೊಡೋಕ್ಕೋಸ್ಕರ ಮಾತ್ರ ಮಾಡ್ತಾ ಇರೋದು. ಪ್ಲೀಸ್ ಅದೊಂದೊಂದು ತಲೆ ತಿಳ್ಕೊಳ್ಳಿ. ಏಯ್ ಶರತ್ಚಂದ್ರ, ನನ್ನ ಏಯ್ ಏಯ್ ಉಯ್ ಲೋ, ಇಲ್ಲೇನೋ ಹಳ್ಳ ಐತೆ ಕಣ.
ಒಳೆ ಒಳೆ ತೀರದಲ್ಲಿ.
ಉಯ್, ಇದೇನಾಯ್ತು? ಉಯ್, ಲೋ, ನೀನ್ ಮೊದ್ಲೆಲ್ಲಿದ್ದಾನೆ ಕರ್ಕೊಂಡೋಗ್ರಿ.
ನಿಂತ್ಕೊಳ್ಳೋ. ಹಾ ನಡಿಯ.
ಏನಂತ ಡೈಲಾಗ್ ಕೊಡಿಲ್ಲಿ?
ಹಿಂದ್ಗಡೆ
ಕಣ್ ಕಾಣ್ದಿರೋ ಕುರುಡನ್ ಜೊತೆ ಆಟಗಳು ಆಡ್ಕೊಬಿಟ್ಟಿದ್ದೀರಾ? ನಾನು ಮಗ ಕಣ್ ಕಾಣ್ತಿದ್ದಾಗ ಟಗರು ನಾನು.
ಹರ್ಷಿತ್ ಬಗ್ಗೆ ಡೈಲಾಗ್ ಹೊಡಿಯೋ.
ಹರ್ಷಿತ್ ಬಗ್ಗೆ, ಹರ್ಷಿತ್ ದೇವ್ರಂತ ಮನುಷ್ಯ, ಅವ್ನ ಕಣ್ಣು ನನಗೆ ಕೊಟ್ಟವ್ನು ಡೊನೇಟ್ ಮಾಡವನೆ. ಆ ಅಯ್ಯಾನ್ ಬ್ರೋ, ಹಾಯ್.
ಬ್ಲಾಗ್ ಮಾಡ್ತಾ ಇದೀವಿ.
ಎಲ್ಲೋನೆ ಅಯ್ಯಾನು?
ಎಲ್ಲೇ ಎಲ್ಲೇ ಮುಂದೆ ಅವನೇ ತಗ.
ಒಂದ್ಸಲ
ಏ ತೆಗಿಯಲ್ಲ, ಸುಮ್ಮನೆ ಆಯ್ತು.
ಕಣ್ಣು ಆಪ್ರೇಷನ್ ಆಯ್ತು ಕಣ, ಆಪ್ರೇಷನ್ ಆಗೈತೆ, ಆಪ್ರೇಷನ್ ಆಗೈತೆ ಕಣ.
ಸುಮ್ಮನೆ ಬ್ಲಾಗ್ ಮಾಡಕ್ಕೆ.
ಹರ್ಷಿತ್ ಕೈ ಕಣ್ ಕೊಟ್ಟವನೆ, ಸ್ವಲ್ಪ ದಿನ ನೋಡಂಗಿಲ್ಲ ಅದ್ರಲ್ಲಿ. ಸಮಾಚಾರ ಏನು?
ಏನ್ ನೀನ್ ಎಲ್ಲಿ ಹೋಯ್ತಿದ್ಯೆ?
ಕಣ್ಣು ಹೋಗ್ಬಿಡೈತೆ ರೋಡ್ ಹೋಗುವಾಗ.
ಸುಮ್ಮನೆ ರೌಂಡು. ಯಾರ್ದು ಗಾಡಿ?
ಇವಾಗ ಏನೋ ಟಾಸ್ಕು.
ಅವನೇ ಕೊಡ್ತಾನೆ ನೋಡಪ್ಪ. ನಮಸ್ಕಾರ ಚಲನಚಿತ್ರ, ನಾನು ಜನನಾಯಕನಾಗಿ ನನ್ನ ಕಣ್ಣನ್ನು ದಾನ ಮಾಡಿದ್ದೀನಿ.
ನಿನ್ನ
ಹೋಲಿ ಮುಂಡೆ ಇದೆ.
ಸುಮ್ಕೆ ಬಿಡ್ದಿ ಅಮ್ಕ.
ಅಯ್ಯೋ ಕರೆಂಟ್ ಬಿಡಿರಿ, ನಾನು ಮಾಡ್ತೀನಿ.
ಬಾಲೆ ಬಾಲೆ ನನ್ನ ಸೇಲೆ ಅಪ್ಪಿಕೊಳ್ಳೆ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಓ ಸೀರಿಯಸ್.
ಬೇಗ ಬೇಗ ನಡಿಯೋ, ಬೇಗ ಬೇಗ ಹೆಜ್ಜೆ ಹಾಕು, ಏನೂ ಇಲ್ಲ ಮುಂದೆ.
ನಾನು ನಿನ್ ಮೇಲೆ ನಂಬಿಕೆ ಇಲ್ಲ. ಬೇಡ ಸುಮ್ಮನಿರು, ನಾನೇ ಹೋಯ್ತೀನಿ.
ಏನು ಏನಿಲ್ಲ, ಸುಮ್ಮನೆ ಮಾನ್ಯುಮೆಂಟ್ ಐತೆ ಕಣಲ್ಲ, ಅದೇದೋ ಬ್ರಿಟಿಷ್ ಅಂತೆ.
ನಾನು ನೋಡ್ತೀನಿ ಕೊಡಿಲಿ.
ಏ ಅಮ್ಮಿ ಕಣ್ ಹೋಗತ್ತಾಗೆ.
ಸನ್ಲೈಟ್ ಬಂದೈತೆ, ಹಂಗೆ ಒಂದು ಪೋಸ್ಟ್ ಕೊಡು. ಏಯ್, ಸನ್ಲೈಟ್ ಕೊಡ್ಲಾ ಅಂದ್ರೆ ಈ ಕಡೆ ಕೊಡ್ತೀಯಾ? ಮತ್ತೆ ಅಲ್ಲೇ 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 ಹಂಗೆ ಗತ್ತಲ್ಲಿ ಇರಬೇಕು.
ಯಾರು ಅವನು ಬಟ್ ಅಣ್ಣ, ನೀನ್ ಎಲ್ಲೆಲ್ಲ ಕರ್ಕೊ ಹೋಗ್ಬೇಡಪ್ಪ ಮಾರಯ್ಯ.
ಏ ಏನಿಲ್ಲ.
ಉಯ್, ನಾಯಿಗಳೈತೆ.
ಏ ಇಲ್ಲ ಕಣ, ನಡಿಯೋ.
ಇದು ಎಲ್ಲಿಗೆ ಬಂದ್ವಿ? ಗೇಟ್ ಐತೆ ಅಲ್ಲಿ. ಏ, ಇಲ್ಲೇನೋ ಬೆಟ್ಟ ಥರ ಐತಲ್ಲೋ. ಲೋ, ರಾತ್ರಿ ಕತ್ಲಾಕಿಂತ ಮುಂಚೆ ಎಲ್ಲ ಮುಗಿಸ್ಬೇಕಲ್ಲ ಲೋ.
ರೈಟ್ ರೈಟ್,
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ನೀನ್ ಬೇಗ ಹತ್ತಿದ್ರೆ ಬೇಗ.
ಏನೋ ಗಾಯ ಏನೋ. ಹಾಂ, ಯಾವ ಏನೋ ಉಯ್, ಇಲ್ಲೇನೋ ಐತೆ. ಉಯ್.
ಏಯ್, ಎಲ್ಲಿದ್ಯಾ? ಮುಗಿತಾ? ಇನ್ನೂ ಎಷ್ಟು ಎತ್ತರ ಐತೆ?
ಇಲ್ಲೇನೋ ಪದೇ ಎಲ್ಲ ಐತೆ. ಏನೋ ಐತೆ.
ಏ ಕೋಟೆ ಕಣ ನೀನು ಬಾಯ್ಗೆ
ಯಾರು ಬೇಡ ಕಣೋ, ಬಿದ್ಗಿದೋಗ್ಬಿಟ್ಟಿಯ.
ಇದೇ ಗೊತ್ತಲ್ಲ.
ಹ್ಞೂ, ಹೇಳು, ಹೇಗಿತ್ತು ಎಕ್ಸ್ಪೀರಿಯನ್ಸ್ ಹತ್ತಿದ್ದು?
ಏ, ಬೀಜ ಬಾಯಿಗೆ ಬರೋದೊಂದು ಬಾಕಿ.
ಹೆಂಗಿತ್ತು ನಾಯಿಗಳು?
ನಾಯಿಗಳು ಕಚ್ಚಿಗೆ ಬಂದಿದ್ವಾ?
ಇಲ್ಲ, ಆ ಕಡೆ ಇದು.
ಗುರು, ನಾನು ಎರಡನೇ ಟಾಸ್ಕ್ನ ಕಂಪ್ಲೀಟ್ ಮಾಡಿಕೊಂಡು ಬಂದಿದ್ದೆ ನೇರವಾಗಿ ಶ್ರೀರಂಗಪಟ್ಟಣದ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹತ್ರ. ಇಲ್ಲಿ ಏನ್ ಕೊಡ್ತಾರೆ ನೋಡಿ ನೀವೇ.
ಏ ಕೊಡ್ಲಿ ಫೋನ.
ಇವಾಗ ಇಲ್ಲಿಷ್ಟು
ನಡಿ ನೀನು ನಡ್ಕೊಂಡು. ಈ ಲೀಸ್ಟ್ ತಗೊಬರೋಗು ಹೋಗಿ ಬೇಕ್ರಿಲಿ.
ಬೇಕ್ರಿ.
ವಿಡಿಯೋ ಮಾಡ್ತಿದ್ದೀರಾ ಗುರು?
ಹ್ಞೂ, ಮಾಡ್ತಿದ್ದಕ್ಕಂತ ತಗೊಬರೋ.
ಇದೇನಲ್ಲಿ ಎಲ್ಲೈತೆ ಇದು ಬರ್ದಿರೋದು?
ಎಲ್ಲ ಐತೆ ಹೋಗಪ್ಪ, ನೀನ್ ನೋಡ್ತಾ
ನೀನು ಕೊಡು ಸಾಕು ಬೇಕ್ರಿ ಅವ್ರಿಗೆ.
ಹಾಂ ಇದಾ ಗುರು? ಇಲ್ಲೇನೋ ಬರ್ದವ್ರೆ, ಇದನ್ನ ಬೇಕ್ರಿಲ್ಲ, ಬೇಕ್ರಿಲಿ ಹೋಗಿ ತರ್ಬೇಕಂತೆ.
ಕಾಣಿಸ್ತದೆ ಕಾಣಿಸ್ತದೆ ನೋಡಿ.
ಇವ್ರು ಹೇಳಿರಂಗೆ ಮೂರನೇ ಟಾಸ್ಕ್ನ ಕಂಪ್ಲೀಟ್ ಮಾಡಕ್ಕೆ ಅಂತ ಮುಕ್ಕಿರ್ಕಂಡು ಏನೇನೋ ಮಾಡ್ತಿದ್ರಿ. ಇವ್ರು ನನಗೆ ಶೇಪ್ ಔಟ್ ಮಾಡೋರ ಮುಂದೆ ಏನಾಯ್ತದೆ ಕಾದ್ ನೋಡ್ರಿ.
ರೈಟು ರೈಟು.
ವಿಡಿಯೋ ವಿಡಿಯೋ ಅಂಕಲ್ ಯೂಟ್ಯೂಬ್ಗೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಏನಾಯ್ತಲ್ಲ?
ಅದು ಇದೇನು ಅದೇನು ಕಾಯಿ ಹೊಡೆದಿರೋದಕ್ಕನ್ ಬಾ.
ಓ ಸೀರಿಯಸ್ ಆಗಿ ಎಲ್ಲೆಲ್ಲ ಕರ್ಕೋಗ್ಬಿಡ್ರಿ
ಏನಿಲ್ಲ, ಸ್ಟ್ರೈಟ್ ಕರೆಕ್ಟ್ ಸ್ಟ್ರೈಟ್ ಹೋದ್ರೆ ರೀಚ್ ಹೊಡೋಣ.
ಗುರು. ಅದೇ ನಾಳೆ ಶರಣ ಶರಶ್ಚಂದ್ರ ಹೆವಿ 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 ಸೈಕ್ ಮಾಡ್ತಾವನೆ. ಹೆವಿ ಅಂದರೆ ಹೆವಿ ಸೈಕ್ ಮಾಡ್ತಾನೆ ಗುರು. ಈ ಒಂದು ಐಟಮ್ ಇದೊಂದು ಐಟಮ್ನ ತಗೊಂಡ್ರೆ ನಾನು 3 ಟಾಸ್ಕ್ ಕಂಪ್ಲೀಟ್ ಆಯ್ತದೆ. 4 ಹೇಳಿದ್ದು ನೈಟ್ ಆಗೋಯ್ತೈತೆ, ವೀಡಿಯೋ ಮಾಡೋಕ್ಕಾಗಲ್ಲ.
ವಿಡಿಯೋ ಆ ಕಡೆ ಐತೆ.
ಹಾಂ ವೀಡಿಯೋ ಆ ಕಡೆ ಆಯ್ತಾ? ಹಾಂ ಈ ಕಡೆನಾ?
ಈ ಕಡೆ ಸ್ಟ್ರೈಟ್
ಹಾಂ ಗುರು ನೀವೇ ನೋಡಿ, ಯಾರು ವೀಡಿಯೋ ಮಾಡ್ತೀರಿ? ಶರಶ್ಚಂದ್ರ?
ಸ್ಟ್ರೈಟ್ ಮಾಡು, ಸ್ಟ್ರೈಟ್ ಹೋಗೋ,
ಹಾಂ ಹಿಂಗ ಹಿಂಗಾ?
ರೈಟ್ ತಿರ್ಗೋ. ಹಾಂ ಹೋಗು ಸ್ಟ್ರೈಟ್ ಹೋಗು.
ಇದೇನೋ ಹಳ್ಳ ಐತೆ.
ಬೆಟ್ಲು ಕಣ ಇದು.
ಇದೊಂದು ಪ್ರಾಡಕ್ಟ್ ತಗೊಂಡ್ರೆ ನನ್ನ ಮೂರನೇ ಟಾಸ್ಕು ಕಂಪ್ಲೀಟ್ ಐತೈತೆ. ಕಂಪ್ಲೀಟ್ ಆದರೆ ಏನು ಕೊಡ್ತೀರಾ?
ಹಾಂ ನೀ ಏನು ತಗತ್ತೀಯ ಅದು ನಿಮಗೆ
ಸೀರಿಯಸ್ ಆಗಿ ದುಡ್ಡು?
ನಿಂದೆ.
ಹಾಂ ಅದೇಕೆ ಎಲ್ಲೈತೆ ಬರ್ದಿರತ್ತೋ ತಕ್ಕೊಡು.
ನಡಿ ರೈಟು ರೈಟು ಮೆಲ್ಲಕ್ಕೆ ನೋಡ್ಕೊ ಹೋಗು, ಮುಂದೆ ಗ್ಲಾಸ್ ಐತೆ, ಮುಂದಕ್ಕೆ ಹೋಗು ಇನ್ನು.
ಗ್ಲಾಸ್ ಆಯ್ತಾ?
ನಡಿ ನಡ್ಕೊ ಹೋಗು ನಡಿ. ಹಾಂ ಸಾಕು ಅಷ್ಟೇ.
ಈ ಐಟಮ್ ಕೊಡಿ ಅಣ್ಣ. ಎಲ್ಲವ್ರೆ? ಏನು ಮಾಡೋದಣ್ಣ, ಅಪ್ಪ ಅಮ್ಮ ಓದಿಸ್ಲಿಲ್ಲ.
ಎಷ್ಟಣ್ಣ? ಅಣ್ಣ ಎಷ್ಟು? 20 ರೂಪಾಯಿ.
20 ರೂಪಾಯಿನಾ?
ಅವ್ರಿಗೆ ಕಣೋ.
ಎಲ್ಲಿದ್ದೀರೋ? ಲವ್ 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 ಶರಣ, ಲವ್ ಇದ್ಯಾಕೆ ನಗ್ತಾನೆ?
ಎಷ್ಟಾಯ್ತು ಕೇಳು.
ಅದೇ ಎಷ್ಟಾಯ್ತದೆ?
ಏನಿದು?
ಏನಾಯ್ತದ್ರಲ್ಲಿ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ರೀ ತೊಗೊಂಡ ಅಂಗಡಿ ಕೇಳೋ ಅವ್ರನ್ನ.
ರೀತು ಅಂಗಡಿನ? ಅರ್ಥ ಆಗ್ಲಿಲ್ಲ.
ಅಲ್ಲಿ ಪಕ್ಕದ ಅಂಗಡಿ ಕೇಳು.
ಪಕ್ಕದ ಅಂಗಡಿಲಿ
ಇಸ್ಕೋ ಚೀಟಿಯಾ?
ಅಲ್ಲೇ ಐತೆ, ಎತ್ಕೋ ಚೀಟಿ.
ಎಲ್ಲಿ?
ಸೈಡ್ ಹೋಗ್ಲಾ? ಸೀರಿಯಸ್ ಸೈಡ್ ಹೋಗ್ಲಾ? ಏ ಮೋರಿ ಐತಲ್ಲ ಅಲ್ಲಿ. ಮೋರಿ ಐತಾ? ಲೆಫ್ಟಾ? ಇದಾ?
ಈ ಪ್ರಾಡಕ್ಟ್ ಕೊಡಿ ಅಣ್ಣ.
ಇದಂತೆ ಕುಡಿ, ಎಷ್ಟಾಯ್ತದೆ ನೋಡಿ.
ಎಷ್ಟಾಯ್ತಣ್ಣ?
ನೋಡ್ತಾವ್ರೆ.
ದೇವ ತರ್ಲೆ ಮುಕ್ಕೋಳ ನಿರೋಧ
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಎಲ್ಲ ಅವನು ಲೇ ಪೋಲಿ ಮುಂಡಿದ ಶರಶ್ಚಂದ್ರ. ಏಯ್ ಶರಣ ಲೇ ಹೋಗ್ರ ಲೇ. ವಿಡಿಯೋ ಎಲ್ಲಿ ಮಾಡ್ತಿದ್ದೀರಿ?
ಸ್ಟಾಪ್ ಮಾಡೋಣ.
ಇರೋ ಹೇಳ್ಬಿಡ್ತೀನಿ.
ಏನ್ ಹೇಳ್ತೀಯ?
ಅಯ್ಯೋ, ನಾನು ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ.
ಲೇ ಎಲ್ಲಿ ವಿಡಿಯೋ ಮಾಡ್ತಿದ್ಯಾ? ಬೇಡಣ್ಣ. ಇವರು ತರಲೆ ಮಾಡಿಗೆ ನನ್ನನ್ನು ಸಿಯಾಕ್ಸಿಗೆ ತರಲೆ ಮಾಡವ್ರೆ. ಇಲ್ಲಿಗೆ ನನ್ನ 3 ಟಾಸ್ಕು ಕಂಪ್ಲೀಟ್ ಆಯ್ತು ಹೇಳ್ದಂಗೆ. ವಿಡಿಯೋ ಮಸ್ತಾಗಿ ಬಂತು, ಅನುಭವ ಕೆಟ್ಟದಾಗಿತ್ತು, ನಮ್ಮ ಕೈಲಿ ಆಗಲ್ಲ ಗುರು. ಸ್ಟಾರ್ಟಿಂಗ್ ಎರಡು ಪರವಾಗಿಲ್ಲ, ಈ ಮೂರನೇದು ಈ ಪೋಲಿ ಮುಕ್ಕಳಿಂದ ಹಾಳಾಗೋಯ್ತು. ಇನ್ನೇನು ಹೇಳಲಿ ಅಷ್ಟೇ. ವಿಡಿಯೋ ಎಂಟರ್ಟೈನಿಂಗ್ ಆಗಿದ್ರೆ, ಮಜವಾಗಿದ್ದರೆ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಶರಸನ ಲೇ ಬೆಲ್ಲೈಕನ್ ಒತ್ತಿದ್ಯಾ, ಗಂಟೆ ಹೊಡಿಯೋ. ಹಾಂ ಅಲ್ಲ ಗುರು, ಇಲ್ಲಿ ಬರ್ದಿದ್ದು ಶರಣ, ನೀನೆಲ್ಲ ಬರ್ದಿರೋದಿದು. ಬರ್ದಿರೋದು ಬರೀ OT 60 ml ಅಂತ, 60 mlದು OT Sharatchandra ತಗೊಳ್ಳೋ OT packet. ಆ ಅಣ್ಣ ಇರೋ ಬರೋದೆಲ್ಲ ಸೇರ್ಕೊಂಡು ನನಗೆ ಲಾಕ್ ಹಾಕಕ್ಕೆ ಅಂದ್ಬಿಟ್ಟು ಇನ್ನೇನೇನೋ ಸೇರ್ಸ್ಕೊಂಡು ಹೇಳಿದ್ರು. ಮತ್ತು ಯಾವ್ದು ನಾನಿರೋದನ್ನ
ಮಾತೇ ಇಲ್ಲ.
ವಿಡಿಯೋ ಮಸ್ತಾಗಿತ್ತು.